ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಈ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಇಡ್ಲಿಯನ್ನು ಉಪಯೋಗಿಸ್ಕೊಂಡು ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಫ್ರೆಂಡ್ಸ್, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen.
Upit ಮಾಡ್ತಾ ಇದ್ದೀವಿ. ನೀವೇನಾರ ಬೆಳಗ್ಗೆ ಮಾಡಿ ಅಪ್ಪ ಇಡ್ಲಿ ಹೆಂಗೆ ತಿನ್ನೋದು, ಹುಳಿ ಬಂದಿದೆ ಅಂದ್ಕೊಂಡ್ರೆ ಈ ಥರ ಪುಡಿ ಮಾಡಿಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನಾವು ಐದು ಇಡ್ಲಿ ಮಿಕ್ಕಿತ್ತು, ಏನು ಮಾಡೋದು ಸಂಜೆ ಸ್ನ್ಯಾಕ್ಸ್ಗೆ ಅಂತ ಹೇಳ್ಬಿಟ್ಟು ಟೀ ಜೊತೆಗೆ ಇವಾಗ ಪುಡಿ ಮಾಡ್ಕೊಂಡು ಉಪ್ಪಿಟ್ಟು ಮಾಡ್ಕೊಂಡು ತಿಂತಾಯಿದ್ದೀವಿ. ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್, ಈ ಥರನೇ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ನೋಡಿ, ಈ ಚಮಚದಲ್ಲಿ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊತ ಇದ್ದೀನಿ.
ಸಾಸಿವೆ ಹಾಕ್ಕೊತಾ ಇದ್ದೀವಿ, ಸ್ವಲ್ಪ ಕರಿಬೇವು,
ಒಂದು ಟೀ ಚಮಚದಷ್ಟು ಕಡಲೆಬೇಳೆನ ಹಾಕ್ಕೊತ ಇದ್ದೀನಿ. ಸಾಕು, ಜಾಸ್ತಿ ಬೇಡ, ಇಡ್ಲಿ ಕಮ್ಮಿ ಇದೆ,
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಜಾಸ್ತಿ ಹಾಕೊಂಡ್ರೆ ಬಾಯ್ ಬಾಯ್ಗೆ ಸಿಗುತ್ತೆ, ಅದಕ್ಕೆ ಕಡಿಮೆನೆ ಹಾಕೊಳ್ಬೇಕು.
ಅದಕ್ಕೆ ಕಡಿಮೆ ಹಾಕ್ಕೊತ ಇದ್ದೀವಿ. ಸಣ್ಣದೊಂದು ಈರುಳ್ಳಿಯನ್ನು ಕಟ್ ಮಾಡ್ಕೊಂಡು ಹಾಕ್ಕೊತ ಇದ್ದೀವಿ. ಸೂರ್ಯವಂಶದ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ಮೀನಾ ಸೂರ್ಯವಂಶದಲ್ಲಿ ಮೀನಾ ಮಾಡಿರುವಂಥ ಉಪ್ಪಿಟ್ಟು ಮಾಡ್ತಾ ಇದ್ದೀವಿ. ಇಡ್ಲಿಯಿಂದ ಉಪ್ಪಿಟ್ಟು
ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಒಂದು ಎರಡು ಕಟ್ ಮಾಡ್ಕೊಂಡಿದ್ದೀವಿ, ಸಾಕು.
ತುಂಬಾ ಟೇಸ್ಟ್ ಆಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್.
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದೀವಿ ಹಾಕ್ಕೊತಾ ಇದೀವಿ ರುಚಿಗೆ ತಕ್ಕಷ್ಟು. ಯಾಕೆಂದ್ರೆ ಇಡ್ಲಿಯಲ್ಲಿ ಇರುತ್ತೆ, ಇದಕ್ಕೆ ಹಾಕ್ಕೊಳ್ಳಿ ಸ್ವಲ್ಪ.
ಈರುಳ್ಳಿಗೆಲ್ಲ.
ನೋಡಿ, ಫ್ರೈ ಆಗಿದೆ. ಈಗ ಜಾಸ್ತಿ ಸೀದೋದ್ರೆ ಚೆನ್ನಾಗಿರಲ್ಲ, ಹೀಗೆ ಇದ್ರೆ ಚೆನ್ನಾಗಿರುತ್ತೆ.
ಸ್ವಲ್ಪ ನೀರು ಹಾಕ್ಕೊತಾ ಇದೀವಿ, ಒಂದು ಗ್ಲಾಸ್ ಅಷ್ಟು ನೀರು. ಕಲರ್ಗೆ ಸ್ವಲ್ಪ ಕ್ಯಾರೆಟ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕುದೀತಾ ಇದೆ. ಇವಾಗ ಪುಡಿ ಮಾಡಿರೋಂಥ ಇಡ್ಲಿನ ಹಾಕ್ಕೊತಾ ಇದೀವಿ ನಾವು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ನೋಡಿ ಒಮ್ಮೆ ಟ್ರೈ ಮಾಡಿ ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಈ ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಉಪ್ಪಿಟ್ಟು ರೆಡಿಯಾಗಿದೆ ಇವಾಗ, idli uppittu.